ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು ಬೇಕ್ರಿ ಸ್ಟೈಲಲ್ಲೆಲ್ಲ ಹೋಮ್ ಬೇಕರ್ಸ್ ಯಾವ ರೀತಿ ಡಾಲ್ ಕೇಕನ್ನು ಮನೆಯಲ್ಲಿ ಎಷ್ಟು ಪರ್ಫೆಕ್ಟಾಗಿ ಮಾಡ್ತಾರೆ ಅನ್ನೋದನ್ನು ನೀವು ಇದರಲ್ಲಿ ನೋಡ್ಬೋದು. ನೀವು ಮನೆಯಲ್ಲೇ ಕೂತು ಈ ರೀತಿ ವಿಡಿಯೋಸ್ಗಳನ್ನು ನೋಡ್ತಾನೆ ಈ ಥರ ಕೇಕ್ಗಳನ್ನು ಮಾಡೋದನ್ನು ನೀವು ಕಲಿಬೋದು. ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಈ ಕೇಕ್ಗಳನ್ನು ಮಾಡೋದನ್ನು. ಹಾಗಾದರೆ ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ. ಯಾವ ರೀತಿ ಸ್ಪಾಂಜ್ ಮಾಡಬೇಕು, ಯಾವ ರೀತಿ ಕ್ರೀಮ್ನ ಅಪ್ಲೈ ಮಾಡಬೇಕು, ಅದೇ ರೀತಿ ಯಾವ ರೀತಿ ಫಿನಿಶಿಂಗ್ ಮಾಡಬೇಕು ಅನ್ನೋದನ್ನು ನಾನು ಲಾಸ್ಟ್ ವಿಡಿಯೋಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಹೋಗಿ ನೋಡಿ. ಅದರ ನಂತರ ಈ ವಿಡಿಯೋ ನೋಡಿದರೆ ಕಂಪ್ಲೀಟಾಗಿ ಈ ಕೇಕ್ ಯಾವ ರೀತಿ ಮಾಡಿದ್ದೇನೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಅದರ ನಂತರ ಈ ಡಾಲ್ ಕೇಕ್ನ ಡಿಸೈನ್ ಯಾವ ರೀತಿ ಮಾಡಿದ್ದೇನೆ ಅದನ್ನು ಕೂಡ ನೀವು ಡೀಟೇಲಾಗಿ ಈ ವಿಡಿಯೋಲ್ಲಿ ನೋಡ್ಬೋದು. ಇಲ್ಲಿ ಈ ಡಾಲ್ ನಮಗೆ 50 ರುಪೀಸಲ್ಲಿ ಬೇಕರಿ ಮಟೀರಿಯಲ್ ಶಾಪಲ್ಲಿ ಇದು ಸಿಗುತ್ತೆ. ನಾವು ಇದನ್ನು 50 ರುಪೀಸಲ್ಲಿ ಈ ಡಾಲ್ನ ತಂದಿದ್ದೇನೆ. ಅದರ ನಂತರ ಇದಕ್ಕೆ ಈ ರೀತಿ ಡಾಟ್ ಡಾಟ್ ಆಗಿ ನಾನು ಕ್ರೀಮ್ನ ಅಪ್ಲೈ ಮಾಡಿದ್ದೇನೆ. ಇದರ ಡ್ರೆಸ್ ಕೂಡ ರೆಡಿ ಆಗಿದೆ. ನೀವು ಈ ಥರ ಡ್ರೆಸ್ ರೆಡಿ ಮಾಡಿದ ನಂತರ ನೋಡಿ, ನಾನು ವೈಟ್ ಕ್ರೀಮ್ನಿಂದ ಈ ರೀತಿ ಡಿಸೈನ್ನ ಮಾಡ್ತಾ ಇದ್ದೇನೆ. ಇದರಿಂದ ಇದ್ರ ಡ್ರೆಸ್ ಕೂಡ ರೆಡಿ ಆಗುತ್ತೆ. ಅದರ ನಂತರ ಇದೇ ಥರ ನಾನು ಕೆಳಗಿಂದ ಪಿಂಕ್ ಕಲರಲ್ಲಿ ಕ್ರೀಮ್ ಕೂಡ ಅಪ್ಲೈ ಮಾಡ್ತೇನೆ. ಇದೇ ಥರ ಡಾಟ್ ಡಾಟ್ ಆಗಿ ನೋಡ್ಬೋದು. ನೀವು ಕೇಕ್ನ ಕಲಿಬೇಕಂತ ಇದ್ದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಕೇಕ್ನ ಮಾಡಬೇಕನ್ನೋದನ್ನು ನಿಮಗೆ ಪ್ರತಿಯೊಂದು ವಿಡಿಯೋಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾನು ಕಲಿಸ್ತಾ ಹೋಗ್ತೇನೆ. ನೀವು ಕಲಿಬೇಕಂತ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕಮೆಂಟ್ ಮಾಡಿ. ಅದರ ನಂತರ ನಾನು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಅದರ ನಂತರ ನೋಡಿ, ನನಗೆ ಈ ಕಸ್ಟಮರ್ ಯಾವ ರೀತಿ ಕೇಕ್ ಬೇಕನ್ನೋದನ್ನು ಅವರು ಫೋಟೋ ಸೆಂಡ್ ಮಾಡಿದರು. ಅದೇ ರೀತಿ ನಾನು ಈ ಕೇಕನ್ನು ರೆಡಿ ಮಾಡಿದ್ದೇನೆ. ಅದರ ನಂತರ ಪಿಂಕ್ ಕಲರಲ್ಲಿ ಡಾಟ್ ಡಾಟ್ ಮಾಡಿದ ನಂತರ ನಾನಿಲ್ಲಿ ಈ ಥರ ರೋಸಸ್ ಮಾಡಿ ನಾನು ಇಲ್ಲಿ ಇಡ್ತಾ ಇದ್ದೇನೆ. ಇಲ್ಲಿ ನಾನು 5ರಿಂದ 6 ರೋಸಸ್ ಮಾಡಿ ಈ ಥರ ಇಟ್ಟಿದ್ದೇನೆ. ಅದರ ನಂತರ ಕೆಳಗಡೆ ಕೂಡ ನಾನು ಇದೇ ರೀತಿ ರೋಸಸ್ನ ಮಾಡಿ ಇಡ್ತಾ ಇದ್ದೇನೆ. ನೀವು ನೋಡ್ಬೋದು ರೋಸ್ ಮಾಡೋದು ಹೇಗೆ, ಅದೇ ರೀತಿ ಯಾವ ರೀತಿ ನೀವು ಕ್ರೀಮ್ನಿಂದ ಪರ್ಫೆಕ್ಟಾಗಿ ರೋಸ್ ಮಾಡಬೇಕು ಅಂತ ಕಲಿಬೇಕಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡಿ. ಇಲ್ಲಿ ನೋಡಿ, ಈ ಥರ ರೋಸಸ್ ಮಾಡಿ ನಾನು ಇಟ್ಟಿದ್ದೇನೆ. ಅದರ ನಂತರ N1 ನೋಸಲ್ನಿಂದ ಈ ರೀತಿ ಸ್ಟಾರನ್ನು ಇಡ್ತಾ ಇದ್ದೇನೆ. ಇದೇ ರೀತಿ ಸ್ಟಾರ್ ಡಾಟ್ ಡಾಟ್ ಆಗಿ ಇಟ್ಟು ಇದರ ನಂತರ ಬಾರ್ಡ್ರ್ ಕೂಡ ನಾನು ಸ್ಟಾರ್ ನೋಸಲ್ನಿಂದಲೇ ಇದೇ ರೀತಿ ಬಾರ್ಡರ್ನ ಕಂಪ್ಲೀಟ್ ಮಾಡಿದ್ದೇನೆ. ಈ ಥರ ಸ್ಟಾರ್ ಸ್ಟಾರ್ ಆಗಿ ಇಟ್ಟಿದ ನಂತರ ಬಾರ್ಡರ್ ಕೂಡ ಕಂಪ್ಲೀಟ್ ಆಗಿದೆ. ಅದರ ನಂತರ ನಾನು ಈ ಥರ ಸ್ಟಾರ್ ಇಡ್ತಾ ಕೇಕ್ನ ಫಿನಿಶಿಂಗ್ ಮಾಡಿದ್ದೇನೆ. ಅದರ ನಂತರ ಇಲ್ಲಿ ನಾನು ಸೆಂಟರಲ್ಲಿ ಈ ಲೈನ್ ಕೂಡ ತುಂಬಾ ಖಾಲಿ ಕಾಣ್ತಾ ಇತ್ತು, ಅದ್ರಗೋಸ್ಕರ ಸ್ಟಾರ್ ನೋಸಲ್ನಿಂದ ನಾನು ಅದನ್ನು ಕೂಡ ಬಾರ್ಡರ್ ಲೈನ್ ಮಾಡಿ ಕಂಪ್ಲೀಟ್ ಮಾಡಿದ್ದೇನೆ. ಇದೇ ರೀತಿ ನೀವು ಡಾಲ್ ಕೇಕ್ನ ಸಿಂಪಲ್ಲಾಗಿ ಈಸಿಯಾಗಿ ಮಾಡಬೇಕಂತ ಇದ್ದರೆ, ಕಲಿಬೇಕಂತ ಇದ್ದರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟವಾದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏಕೆಂದರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಹೊಸ ಹೊಸ ವಿಡಿಯೋಗಳನ್ನು ಕೇಕ್ ಮಾಡೋದು ಯಾವ ರೀತಿ ಅನ್ನೋದನ್ನು ಕಲಿಬಹುದು. ನೀವು ಕಲೀಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. Thank you so much. ಈ ಡಾಲ್ ಕೇಕ್ ಮಾಡೋದು ತುಂಬ ಟಫ್ ಅಲ್ಲ, ಆದರೂ ತುಂಬ ಈಸಿಯಾಗಿ ನೀವು ಮನೆಯಲ್ಲಿ ಕಲಿಬಹುದು, ಮಾಡ್ಬೋದು. ಇದೇ ರೀತಿ ಸೇಲ್ ಕೂಡ ಮಾಡ್ಬೋದು. ಬೇಕ್ರಿ ಸ್ಟೈಲ್ಗಿಂತ ಏನು ಕಡಿಮೆ ಇಲ್ಲ, ಅದಕ್ಕಿಂತ ಚೆನ್ನಾಗಿಯೇ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.